ಇವತ್ತು ಪದವೀಧರ ಕ್ಷೇತ್ರದ ಮತದಾನ ನಡೀತಾ ಇದೆ, ತಾವು ಕೂಡ ಪ್ಲೇಸಿಗೆ ಬಂದಿದ್ದೀರಾ, ಹೇಗೆಲ್ಲ ಮತದಾನ ನಡೀತಾ ಇದೆ?
ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಇಲ್ಲಿನ ಪದವೀಧರರು ಅತ್ಯಂತ ಉತ್ಸಾಹದಿಂದ ಬೆಳಗ್ಗೆ 8 ಗಂಟೆಯಿಂದನೂ ಅತ್ಯಂತ ಉತ್ಸಾಹದಿಂದ ಮತ ಚಲಾವಣೆ ಮಾಡ್ತಾಯಿದ್ದಾರೆ. ನಮ್ಗೆ ವಿಶ್ವಾಸ ಇದೆ, ಬೆಂಗಳೂರಿನ ನಗರದ ಪದವೀಧರರು, ಗ್ರಾಮೀಣ ಪ್ರದೇಶದ ಪದವೀಧರರು ಭಾರತೀಯ ಜನತಾ ಪಕ್ಷದ NDA ಅಭ್ಯರ್ಥಿಯಾದ ಆದೇವೇಗೌಡರನ್ನ ಅತ್ಯಂತ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, ಆಮೇಲೆ NDA ಮೈತ್ರಿಕೂಟ ದೇಶದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತಂತ ಎಲ್ಲ ಎಕ್ಸಿಟ್ ಪೋಲ್ಗಳು ಹೇಳ್ತಾರೆ, ತಾವೇ ಹೇಳ್ತೀರಾ?
ಅದು ಶತಸಿದ್ಧ. ಇವತ್ತು ಇಡೀ ದೇಶಕ್ಕೆ ನರೇಂದ್ರ ಮೋದಿಯವರ ನಾಯಕತ್ವ ಇಡೀ ದೇಶ ಮತ್ತು ವಿಶ್ವಕ್ಕೆ ಬೇಕಾಗಿರೋದ್ರಿಂದ ಭಾರತ ದೇಶದ ಜನರು ಮತ್ತೊಮ್ಮೆ ಇನ್ನೂ ಹತ್ತಾರು ವರ್ಷ ಅವರೇ ಇರಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಈ ದೇಶ ಅಭಿವೃದ್ಧಿ ಆಗಬೇಕು, ದೇಶಕ್ಕೆ ರಕ್ಷಣೆ ಬೇಕು ಅಂತಂದರೆ ಭಾಗಶಃ ಅವ್ರಿಗೆ ಮತವನ್ನು ಕೊಟ್ಟಿದ್ದಾರೆ. ಇದು ದಾಖಲೆಯ ಮತಗಳನ್ನು ಭಾರತೀಯ ಜನತಾ ಪಕ್ಷದ ಎಲ್ಲ ಅಭ್ಯರ್ಥಿಗಳು ಕೊಟ್ಟಿದ್ದಾರೆ.
ಕ್ಷೇತ್ರದಲ್ಲಿ, ಉತ್ತರ ಕ್ಷೇತ್ರದಲ್ಲಿ ಶೋಭಾ
ಉತ್ತರದಲ್ಲಿ ಇದು ಉತ್ತರ ಲೋಕಸಭಾ ಕ್ಷೇತ್ರ ಅಂತಂದರೆ ಇದು ಭಾರತೀಯ ಜನತಾ ಪಕ್ಷಕ್ಕೆ ಕಟ್ಟಿಟ್ಟ ಬುತ್ತಿ. ಅತ್ಯಂತ ಹೆಚ್ಚಿನ ಬಹುಮತದಿಂದ ಶೋಭಾ ಕರಂದ್ಲಾಜೆಯವರು ಜಯಶೀಲರಾಗ್ತಾರೆ.